ವಿಶ್ವಮಾನವ ಇಂಗ್ಲಿಷ್ ಶಾಲೆಯ ವತಿಯಿಂದ ಏನಿವತ್ತು ಸೈನ್ಸ್ ಮತ್ತು ಆರ್ಟ್ಸ್ ಎಕ್ಸಿಬಿಷನನ್ನು ಭಾಳ ಯಶಸ್ವಿಯಾಗಿ ನೆರವೇರಿಸ್ತಾ ಇದ್ದೀವಿ. ಅದಕ್ಕೆ ನಾವು ತುಂಬ ಸಂತೋಷವನ್ನು ಪಡ್ತೀವಿ. ಕಾರಣ ಇಷ್ಟೇ, ನಮ್ಮ ಶಾಲೆಯ ವಿದ್ಯಾರ್ಥಿಗಳಲ್ಲಿರ್ತಕ್ಕಂಥ ಪ್ರತಿಭೆಯನ್ನು ಗುರುತಿಸ್ತಕ್ಕಂಥ ಕೆಲಸವನ್ನು ನಮ್ಮ ಪೋಷಕರು ಮತ್ತು ಶಿಕ್ಷಕರ ಸಹಾಯದೊಂದಿಗೆ ಭಾಳ ವ್ಯವಸ್ಥಿತವಾಗಿ, ಅರ್ಥಗರ್ಭಿತವಾಗಿ, ಉತ್ತಮವಾದಂಥ ಮಾಡೆಲ್ಗಳ ಮುಖಾಂತರ ವ್ಯಕ್ತಪಡಿಸ್ತಾ ಇರ್ತಕ್ಕಂಥದ್ದು ಭಾಳ ತುಂಬ ಹೆಮ್ಮೆಯನ್ನು ಪಡ್ತಕ್ಕಂಥ ವಿಚಾರ. ಸಾಲ ನಮ್ಮ ಏನು ಒಂದು ಶಾಲೆಗಳಿದೆಯೋ ಶಾಲೆಗಳೆಲ್ಲ ಕೂಡ ಮಕ್ಕಳಲ್ಲಿರ್ತಕ್ಕಂಥ ಪ್ರತಿಭೆಯನ್ನು ಹೊರಚೆಲ್ತಕ್ಕಂಥದ್ದನ್ನ ಮಾಡಬೇಕು ಅಂತಂದರೆ ಕೇವಲ ಶಿಕ್ಷಣವಲ್ಲೇ ಅಷ್ಟೆಲ್ಲ, ಶಿಕ್ಷಣದ ಜೊತೆಗೆ ಕ್ರೀಡಾ ಚಟುವಟಿಕೆಗಳಾಗ್ಬೋದು, ಸಾಂಸ್ಕೃತಿಕ ಚಟುವಟಿಕೆಗಳಾಗಿರ್ಬೋದು, ಇಂಥ ಸೈನ್ಸ್ ಮತ್ತು ಆರ್ಟ್ಸ್ ಎಕ್ಸಿಬಿಷನನ್ನು ನಾವು ಮಾಡಿದಂಥ ಸಂದರ್ಭದಲ್ಲಿ ಆ ಮಕ್ಕಳ ಪ್ರತಿಭೆಯನ್ನು ಗುರುತಿಸಿ ಅವರನ್ನು ಉನ್ನತ ಮಟ್ಟಕ್ಕೆ ಬೆಳೆಯೋದಕ್ಕೆ ಕಾರಣೀಭೂತ ಕಾರಣೀಭೂತರಾಗ್ಬೋದು ಅಂತಕ್ಕಂಥ ಉದ್ದೇಶದಿಂದ ನಾವು ಇಂಥ ಒಂದು ಕಾರ್ಯಕ್ರಮವನ್ನು ವರ್ಷಕ್ಕೆ ವರ್ಷಕ್ಕೆ ಒಂದು ಒಂದು ವರ್ಷ ಸ್ಪೋರ್ಟ್ ಡೇ, ಒಂದು ವರ್ಷ ಸಾಂಸ್ಕೃತಿಕ ಚಟುವಟಿಕೆಗಳು, ಮತ್ತೊಂದು ವರ್ಷ ಈ ರೀತಿ ಸೈನ್ಸ್ ಮತ್ತು ಆರ್ಟ್ಸ್ ಎಕ್ಸಿಬಿಷನನ್ನು ಹಮ್ಮಿಕೊಂಡಿ ಹಮ್ಮಿಕೊಂಡಿದ್ದೀವಿ. ಅದೇ ಈಗ ಮಕ್ಕಳಲ್ಲಿರ್ತಕ್ಕಂಥ ಪ್ರತಿಭೆಯನ್ನು ಗುರುತಿಸ್ತಕ್ಕಂಥದ್ದು. ಯಾಕಂದರೆ ಯಾವ ಮಕ್ಕಳು ಕೂಡ ದಡ್ರಲ್ಲ, ಎಲ್ಲ ಮಕ್ಕಳು ಕೂಡ ಬುದ್ಧಿವಂತರೇ. ಅವರು ಒಂದಲ್ಲ ಒಂದರಲ್ಲಿ ಪ್ರತಿಭಾವಂತರಾಗಿರ್ತಾರೆ. ಆ ಅವರ ಪ್ರತಿಭೆಯನ್ನು ಗುರುತಿಸ್ತಕ್ಕಂಥದ್ದು ಶಿಕ್ಷಕರ ಕರ್ತವ್ಯ. ಆಗ ಆ ಮಕ್ಕಳಿಗೆ ನಾವು ಪ್ರೋತ್ಸಾಹವನ್ನು ಕೊಟ್ಟಂಗಾಗ್ತದೆ, ಆ ವೃತ್ತಿನಲ್ಲಿ ಅವರು ಅಭಿವೃದ್ಧಿ ಪಥದತ್ತ ಸಾಗುವುದಕ್ಕೆ ಅನುಕೂಲ ಆಗ್ತಕ್ಕಂಥದ್ದು ಉದ್ದೇಶದಿಂದ ಇಂಥ ಒಂದು ಕಾರ್ಯಕ್ರಮಗಳನ್ನು ಒಂದು ಪ್ರತಿ ವರ್ಷಕ್ಕೆ ವರ್ಷಕ್ಕೆ ಒಂದೊಂದು ರೀತಿಯ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇರ್ತೀವಿ. ನಮ್ಮಲ್ಲಿ ಉದಾಹರಣೆಗೆ ಈಗ ಸಾಮಾನ್ಯವಾಗಿ ನಮ್ಮ ಬೆಂಗಳೂರು ನಗರದಲ್ಲಿ ವಾಹನಗಳ ಸಂಖ್ಯೆ ಜಾಸ್ತಿ ಆಗಿರ್ತಕ್ಕಂಥದ್ದು ನಮ್ಗೆ ನಿಮಗೆಲ್ಲ ಗೊತ್ತು. ಆ ವಾಹನಗಳು ಯಾವಾಗ ಎಲ್ಲಿ ಆಕ್ಸಿಡೆಂಟ್ ಆಗ್ತದೆ ಅಂತಕ್ಕಂಥದ್ದು ನಮ್ಗೆ ಯಾರಿಗೂ ಗೊತ್ತಾಗೋದೇ ಇಲ್ಲ ಮನೇಲಿದ್ದಂಥವ್ರಿಗೆ. ಅಂಥದನ್ನು ಇವಾಗ ನಮ್ಮ ವಿದ್ಯಾರ್ಥಿಗಳು ಆಕ್ಸಿಡೆಂಟ್ ಆದ ತಕ್ಷಣ ಅದು ಮೊಬೈಲ್ಗೆ ಮೆಸೇಜ್ ಬರ್ತಕ್ಕಂಥ ಒಂದು ಸನ್ನಿವೇಶ ಸೃಷ್ಟಿ ಮಾಡಿ ಅದನ್ನು ಪ್ರದರ್ಶಿಸ್ತಾ ಇರ್ತಕ್ಕಂಥದ್ದು ನನಗೆ ತುಂಬ ಸಂತೋಷ. ಯಾಕಂದರೆ ಇವಾಗ ಆಕ್ಸಿಡೆಂಟ್ ಆದ ತಕ್ಷಣ ತಂದೆ ಆಗ್ಬೋದು ಅಥವಾ ಇನ್ನೊಬ್ಬರು ಆಗ್ಬೋದು, ಸ್ನೇಹಿತರಾಗಿರ್ಬೋದು, ಅವರದ್ದು ಗುರುತಿಸೋಕ್ಕೆ ಸಾಧ್ಯ ಆಗಲ್ಲ. ತಕ್ಷಣ ಮೆಸೇಜ್ ಬಂದರೆ ನಾವು ಅವರನ್ನು ಯಾವ ಹಾಸ್ಪಿಟ್ಲಿಗೆ ಸೇರಿಸಿದ್ದಾರೆ, ಎಲ್ಲಿದೆ, ಎಲ್ಲಿ ಏನಾಗಿದೆ ಅಂತಕ್ಕಂಥದ್ದು ಸಂಪೂರ್ಣವಾಗಿ ತಿಳಿಯೋದಕ್ಕೆ ಅನುಕೂಲ ಆಗುತ್ತೆ.
ಜೊತೆಗೆ ಇನ್ನೇನು ಎಕ್ಸಾಮ್ ಬರ್ತಿದೆ.
ಎಕ್ಸಾಮ್ ಬರ್ತಾ ಇದೆ, ಎಕ್ಸಾಮ್ನು ಕೂಡ ಉತ್ತಮವಾಗಿ ಬರೀತಾರೆ ಅಂತಕ್ಕಂಥ ಉದ್ದೇಶವನ್ನು ನಾನು ಚೆನ್ನಾಗಿ ಇಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಇಂಥ ಪ್ರತಿಭೆಗಳಲ್ಲಿ ಮಕ್ಕಳಿರ್ತಕ್ಕ ಪ್ರತಿಭೆಯನ್ನು ಪತ್ತೆ ಹಚ್ಚುವುದಕ್ಕೆ ಇಂಥ ಉತ್ತಮವಾದಂಥ ಕೆಲಸವನ್ನು ನಮ್ಮ ಶಿಕ್ಷಕರು, ನಮ್ಮ ಪೋಷಕರು ಮತ್ತು ನಮ್ಮೆಲ್ಲ ಸ್ಥಳೀಯ ನಾಯಕರುಗಳ ಸಹಕಾರದೊಂದಿಗೆ ಈ ಒಂದು ಒಂದು ಯೋಜನೆಯನ್ನು ಮಾಡಿರ್ತಕ್ಕಂಥದ್ದಕ್ಕೆ ನಾನು ತುಂಬ ಹೆಮ್ಮೆಯನ್ನು ಪಡ್ತೀನಿ.
ಇದಕ್ಕೆ ಸಹಕರಿಸಿದ ಶಿಕ್ಷಕರಿಗೆ ಹಾಗೂ ಪೋಷಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಅದು ನಮ್ಮ ಎಲ್ಲ ಶಿಕ್ಷಕರಾಗ್ಬೋದು, ನಮ್ಮ ಎಲ್ಲ ವಿದ್ಯಾರ್ಥಿಗಳಾಗಿರ್ಬೋದು, ನಮ್ಮ ಎಲ್ಲ ಪೋಷಕ ಬಾಂಧವರು, ನಮ್ಮ ಸ್ಥಳೀಯ ಮುಖಂಡರೆಲ್ಲರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮವನ್ನು ವೀಕ್ಷಿಸಿ ಉತ್ತಮವಾದಂಥ ಒಂದು ಪ್ರತಿಕ್ರಿಯೆಯನ್ನು ವ್ಯಕ್ತಪಡಿಸಿದರೆ ಅವ್ರಿಗೆಲ್ಲರಿಗೂ ಕೂಡ ತುಂಬು ಹೃದಯದ ಅಭಿನಂದನೆಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ.
My name is Esho. I am studying in fifth standard. My topic about solar system. The sun and its family is known as the solar system. It comprises of eight planets: Mercury, Venus, Earth, Mars, Jupiter, Saturn, Uranus and Neptune. Mercury is the nearest planet to the sun. We live on the Earth. It is in third place. Jupiter is the biggest planet in the solar system. Mercury is the smallest planet in the solar system. Rotation causes day and night. Revolution causes season. Thank you one and all.
My name is Chaitanya. I am studying in fourth standard. Ayodhya Ram Mandira is the most popular temple of Hindus. This temple located in the state of Uttar Pradesh, India. This temple has been built in Ayodhya, the birthplace of Lord Rama. It is a symbol of Indian culture of religion unity. It is idols of Lord Rama and Mata Sita, Lakshmana and Hanuman Ji have been installed inside the temple. The injury is the shield of Uh, remember Ra- Ram Mandir, twenty-second January two thousand twenty-four. The Ram Mandir remind of us the uh, good charter of value, Lord Rama. Thank you. Jai Shri Ram.
ನಮ್ಮ ಹೆಸರು ರಾಧಾ ಅಂತ. ವಿಶ್ವಮಾನವ ಶಾಲೆಯಲ್ಲಿ ಮುಖ್ಯೋಪಾಧ್ಯಾಯನಾಗಿ ಹದಿನೈದು ವರ್ಷದಿಂದ ವರ್ಕ್ ಮಾಡ್ತಾ ಇದ್ದೀನಿ. ವಿಶ್ವಮಾನವನ ಶಾಲೆ ಸ್ಥಾಪನೆ ಆಗಿನೇ ಒಂದು ತರ್ಟಿ ತರ್ಟಿ ಫೈವ್ ಇಯರ್ಸ್ ಆಗಿದೆ. ಸೊ ಇಯರ್ ವೈಸು ಒಂದಲ್ಲ ಒಂದು ಕಾರ್ಯಕ್ರಮನ ನಾವು ಏರ್ಪಡಿಸಿ ಒಂದಲ್ಲ ಒಂದು ಥರ ಪ್ರತಿಭೆಯನ್ನ ಮಕ್ಕಳಿಂದ ಹೊರ ಚಿಮ್ಮಿಸ್ತಾ ಇದ್ವಿ. ಅದರಲ್ಲೂ ಇವತ್ತಂತೂ ನಾವು ವಿಜ್ಞಾನ ಮತ್ತು ಕಲಾ ಅನ್ನೋದು ಪ್ರದರ್ಶನ, ವಸ್ತು ಪ್ರದರ್ಶನವನ್ನು ಏರ್ಪಡಿಸಿ ಮಕ್ಕಳಿಂದ ಏನೇನು ಪ್ರತಿಭೆ ಇದೆ ಅದನ್ನೆಲ್ಲ ನಾವು ಹೊರಚಿಮ್ಮಿಸಿ ಅವರು ಉತ್ಸಾಹಕರಾಗಿ ಅದಕ್ಕೆ ಸಪೋರ್ಟ್ ಮಾಡಿದಂತಹ ನಮ್ಮ ಶಾಲೆಯ ಸೆಕ್ರೆಟರಿ ಸರ್ ಆಗಿರ್ಬೋದು, ಅವರ ಮಿಸಸ್ ಆದಂತಹ ಸುಧಾ ಮೇಡಮ್ ಆಗಿರ್ಬೋದು, ಅವರ ಡಾಟರ್ ಆದಂತಹ ಧ್ವಜಿನಿ ಮೇಡಮ್ ಆಗಿರ್ಬೋದು, ನಮ್ಮ ಶಾಲೆಯ ಉತ್ತಮ ಶಿಕ್ಷಕರಾಗಂತೂ ತುಂಬ ವರ್ಕ್ನಲ್ಲಿ ಹಾರ್ಡ್ ವರ್ಕ್ ಮಾಡಿ ಹಗಲು ರಾತ್ರಿ ಅಂದಿರ ಇವತ್ತಿನ ಪ್ರದರ್ಶನವನ್ನು ತುಂಬ ಯಶಸ್ವಿಯಾಗಿ ಸಪೋರ್ಟ್ ಮಾಡಿ ತುಂಬ ಯಶಸ್ವಿಯಾಗಿ ಸಹಕರಿಸಿದ್ದಾರೆ. ಅದ್ರಲ್ಲಿ ಅದಕ್ಕೆಲ್ಲ ಸಹಕಾರವಾಗಿ ನಮ್ಮ ಮಕ್ಕಳು ಕೂಡ ಮತ್ತು ಅವರ ಪೋಷಕ ವೃಂದದವರು ಕೂಡ ಸಪೋರ್ಟ್ ಮಾಡಿರೋದ್ರಿಂದ ಅವ್ರಿಗೆಲ್ಲ ಧನ್ಯವಾದವನ್ನ ಅರ್ಪಿಸ್ತಾ ಇದ್ದೀನಿ.
ಮತ್ತೆ ಏನೆಲ್ಲ ಪ್ರಾಜೆಕ್ಟ್ಗಳು ಮಾಡಿದ್ದಾರೆ.
ಪ್ರಾಜೆಕ್ಟಲ್ಲಿ ಸರ್ ನಾವು ಪ್ರತಿ ಒಂದು ಪ್ರಾಜೆಕ್ಟು ಸೈನ್ಸಲ್ಲಿ ಆಗಿರ್ಬೋದು, ಸೋಷಿಯಲ್ ಸಬ್ಜೆಕ್ಟ್ ಆಗಿರ್ಬೋದು, ಮ್ಯಾಥ್ಸ್ ಆಗಿರ್ಬೋದು, ಮತ್ತು ಕನ್ನಡ, ಕನ್ನಡದಲ್ಲಿ ಕವಿಗಳಾಗಿರ್ಬೋದು, ಸೋಷಿಯಲ್ಲಿ ನಾವು ಏಷ್ಯಾ ಖಂಡ ಅಂತ, ಸೊ ಕಾಂಟಿನೆಂಟ್ಸು, ಮತ್ತು ಸೈನ್ಸಲ್ಲಿ ಹಾರ್ಟು, ಸೋಲಾರ್ ಪವರು, ಮ್ಯಾಥ್ಸಲ್ಲಿ ಮ್ಯಾಥ್ಸಲ್ಲಿ ನಾವು ಶೇಪ್ಸ್ ಆಗಿರ್ಬೋದು, ಅಡಿಷನ್ನು, ಸಬ್ಟ್ರಾಕ್ಷನಲ್ಲೂ ಸುರ ನಾವು ಮಕ್ಕಳಿಗೆ, ಸ್ಮಾಲ್ ಮಕ್ಕಳಿಗೆ ಏನೇನು ಹೇಳ್ಕೊಡ್ಬೋದು ಅದನ್ನೆಲ್ಲ ಕೂಡ ಅಲ್ಲಿ ಕವರ್ ಮಾಡಿಸಿ, ಎಲ್ಲ ಮಕ್ಕಳಿಂದನೂ ಏನೇನು ಮಾಡ್ಸೋ ಸ್ಮಾಲ್ ಚಿಲ್ಡ್ರನ್ನಿಂದ ಕೂಡ ಹಿಡಿದು ಪ್ರೀ ನರ್ಸರಿಯಿಂದ ಎಲಿಜಿಬಲ್ ತಗೊಂಡು ಪ್ರೀ ನರ್ಸರಿ ಮಕ್ಕಳು ಕೂಡ ವೆಜಿಟೇಬಲ್ಸ್ ಆಗಿರ್ಬೋದು, ಫ್ರೂಟ್ಸ್ ಆಗಿರ್ಬೋದು, ಅವ್ರವ್ರ ಟ್ಯಾಲೆಂಟ್ನ ಯೂಸ್ ಮಾಡಿ ಅವ್ರನ್ನ ಅದನ್ನೆಲ್ಲ ಮಾಡಿಕೊಂಡು ತಂದು ಪ್ರತಿಭೆನ ಪ್ರಕಟಿಸಿದ್ದಾರೆ ಸರ್. ಇಲ್ಲಾಂದ್ರೂ ನಮ್ಮ ಸ್ಕೂಲಲ್ಲಿ ಇವಾಗ ಟೂ ಹಂಡ್ರೆಡ್ ಮೇಲೆ ನನ್ನ ಸ್ಟ್ರೆಂತ್ ಇರೋದ್ರಿಂದ ಟೂ ಹಂಡ್ರೆಡ್ ಮಕ್ಕಳು ಇನ್ವಾಲ್ವ್ ಆಗಿದ್ದಾರೆ. ಟೂ ಹಂಡ್ರೆಡ್ ಮಕ್ಕಳು ಪೇರೆಂಟ್ಸು ಕೂಡ ಇನ್ವಾಲ್ವ್ ಆಗಿ ನಮಗೆ ಸಪೋರ್ಟ್ ಮಾಡಿದ್ದಾರೆ. ಅದಕ್ಕೆ ಹೆಚ್ಚಾಗಿ ಅಂತ ಅಂದರೆ ಅದನ್ನ ಮಕ್ಕಳಿಗೆ ಗೈಡೆನ್ಸ್ ಕೊಟ್ಟಂತಹ ಶಿಕ್ಷಕರು ಮೇಯ್ನ್ ಇಂಪಾರ್ಟೆಂಟು. ಅವರು ತುಂಬ ಸಪೋರ್ಟ್ ಮಾಡಿದ್ದಾರೆ ಸರ್.